ಎಲ್ರಿಗೂ ನಮಸ್ಕಾರ. ಸನಾತನ ಋಷಿ ಪರಂಪರೆಯಲ್ಲಿ ಇವತ್ತು ನಾನು ಭೃಗುವಾರಿಣಿ ವಾರುಣಿ ಮಹರ್ಷಿಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಅಂದರೆ ಭೃಗು ಭೃಗು ಮಹರ್ಷಿಗಳ ಬಗ್ಗೆ. ಮಹರ್ಷಿ ಭೃಗುವನ್ನು ಗಾಂಭೀರ್ಯವಂತನು, ತೇಜಸ್ವಿಯಾಗಿರ್ತಕ್ಕಂಥವರು, ಪ್ರಶಾಂತ ಮುಖಮುದ್ರೆಯುಳ್ಳವರು, ಔದಾರ್ಯವನ್ನು ಹೊರಸೂರಿಸ್ತಕ್ಕಂತಹ ಕಣ್ಣುಗಳುಳ್ತಕ್ಕಂತಹ ಋಷಿ ಅಂತ ಪುರಾಣದಲ್ಲಿ ಚಿತ್ರಿಸಲಾಗಿದೆ. ಈ ಭೃಗುವನ ಕುರಿತು ಎರಡು ದಂತಕಥೆಗಳಿವೆ. ಒಂದು, ಬ್ರಹ್ಮನ ದೇಹದ ವಿವಿಧ ಅಂಗಗಳಿಂದ ಭವಿಷ್ಯದ ಪೀಳಿಗೆಯ ಹಲವಾರು ಋಷಿಗಳು ಉದ್ಭವಿಸ್ತಾರೆ. ಅದರಲ್ಲಿ ಭೃಗು ಮಹರ್ಷಿ ಬ್ರಹ್ಮನ ಚರ್ಮದಿಂದ ಜನಿಸಿದ್ದವನು ಅಂತ ಹೇಳಲಾಗಿದೆ. ಈ ಮುನಿ ಮುಂದೆ ತನ್ನ ಆಧ್ಯಾತ್ಮಿಕ ಸಾಧನೆಗಳಿಂದ ಪ್ರಖ್ಯಾತನಾಗಿ ದೇವಲೋಕದ ದೇವತೆಗಳಲ್ಲಿ ಒಂದು ಸ್ಥಾನವನ್ನು ಪಡೆದಿರ್ತಕ್ಕಂಥದ್ದು ಭೃಗು ಮಹರ್ಷಿ ಅಂತಕ್ಕಂಥದ್ದು ಪುರಾಣಗಳಲ್ಲಿ ಕಂಡುಬರುತ್ತೆ. ಈ ಭೃಗು ಮನುಷ್ಯ ಭೃಗು ಮಹರ್ಷಿಗಳು ಅಂದರೆ ವೈವಸ್ವತ ಮನ್ವಂತರದಲ್ಲಿ ವರುಣನ ಮಗನಾಗಿ ಜನಿಸ್ತಾರೆ. ತೈತ್ತಿರೀಯ ಉಪನಿಷತ್ತಿನಲ್ಲಿ ಬರತಕ್ಕಂಥದ್ದು ಏನು? ಭೃಗುರ್ವೈ ವಾರುಣಿಹಿ ವರುಣಂ ಪಿತರ ಮುಪಸಸಾರ ಅಂತ. ಅಂದರೆ ವಾರುಣನ ಮಗ ಭೃಗು ತಂದೆಯಾಗಿರ್ತಕ್ಕಂಥ ವರುಣನ ಬಳಿ ಸಾರಿದನು ಅಂತ ತಿಳಿಸಿದೆ. ಅಂದರೆ ಒಂದು ಪುರಾಣ ಕಥೆಯ ಪ್ರಕಾರ ಒಂದು ಮುಂಜಾನೆ ವರುಣ ಬ್ರಹ್ಮಯಜ್ಞವನ್ನು ನಡೆಸ್ತಾ ಇದ್ದಾಗ ಯಜ್ಞದ ಅಗ್ನಿಯಿಂದ ಒಂದು ಮಗು ಹುಟ್ಕೊಂಡು ಬರತ್ತೆ. ಅದು ಪಾವಿತ್ರ್ಯತೆ ಮತ್ತು ದೈವತ್ವದಿಂದ ಬೆಳೆಯುತ್ತೆ ಅಂತಕ್ಕಂಥ ಪ್ರತೀತಿ ಇದೆ. ಅವನೇ ಭೃಗು. ಭೃಗುವಿನ ಜೀವನದ ಮತ್ತೊಂದು ಪ್ರಸಿದ್ಧ ಘಟನೆ ಏನಪ್ಪ ಅಂತಂದರೆ, ಒಂದು ಸಾರ್ತಿ ಸರಯೂ ನದಿ ತೀರದಲ್ಲಿ ಒಂದು ಸ ಋಷಿ ಋಷಿಗಳ ಸಭೆ ಸೇರಿರುತ್ತೆ. ಆವಾಗ ಅವತ್ತಿನ ಚರ್ಚೆ ವಿಷಯ ಏನಪ್ಪ ಅಂದರೆ, ಬ್ರಹ್ಮ ವಿಷ್ಣು ಮಹೇಶ್ವರಲ್ಲಿ ಯಾರು ದೊಡ್ಡವರು ಅಂತಕ್ಕಂಥದ್ದು. ಬಹಳ ಹೊತ್ತು ಚರ್ಚೆ ಮಾಡಿದ್ರೂ ಕೂಡ ಯಾರು ಯಾವ ತೀರ್ಮಾನಕ್ಕೂ ಬರಲಿಕ್ಕಾಗಲಿಲ್ಲ. ಕೊನೆಗೆ ಭೃಗು ಮಹರ್ಷಿ ಏನು ಮಾಡ್ತಾರೆ, ನಾನು ಕಂಡು ಹಿಡಿದುಕೊಂಡು ಬರ್ತೀನಿ ಅಂತ ಹೇಳಿ ಸಭೆಯಿಂದ ಹೊರಡ್ತಾನೆ. ಮೊದಲು ಬ್ರಹ್ಮಲೋಕಕ್ಕೆ ಹೋಗ್ತಾನೆ. ಭೃಗು ಬ್ರಹ್ಮನಿಗೆ ನಮಸ್ಕಾರ ಮಾಡ್ತಾನೆ. ನಮಸ್ಕಾರವನ್ನು ಮಾಡಲಿಲ್ಲ, ಸ್ತುತಿನೂ ಮಾಡಲಿಲ್ಲ. ಯಾರೋ ಬ್ರಹ್ಮಲೋಕಕ್ಕೆ ಹೋದಾಗ ಭೃಗು ಮಗ ಮಾಡಿದ ಅಪಮಾನವನ್ನು ನೋಡಿ ಬ್ರಹ್ಮನಿಗೆ ತುಂಬ ಕೋಪ ಬರುತ್ತೆ. ಅವನ ಅವನ ಚರ್ಮದಿಂದನೇ ಹುಟ್ಟಿದ್ದಲ್ವ, ಸೊ ಈ ಥರ ಅಪರಾಧ ಮಾಡಿಬಿಟ್ನಲ್ಲ ಅಂತ ಅವಮಾನ ಆಯಿತು ಅಂತ ಅವನು ಮಗನ ಮೇಲೆ ಕೋಪ ಮಾಡಿಕೊಂಡಾಗ ಕೋಪ ಮಾಡ್ಕೋತಾನೆ, ಶಾಪ ಕೊಡೋಕ್ಕೆ ಹೋಗಲಿಲ್ಲ ಮಗ ಅಂತ ಸುಮ್ಮನೆ ಹೋಗ್ತಾನೆ, ಕ್ಷಮಿಸ್ಬಿಡ್ತಾನಷ್ಟೆ.
ಯಾರು?
ಹಾಗೆ ಭೃಗು ಮಹರ್ಷಿ ಅಲ್ಲಿಂದ ಸೀದಾ ಕೈಲಾಸ ಪರ್ವತಕ್ಕೆ ಹೋಗ್ತಾನೆ. ಅಲ್ಲಿ ತನ್ನ ಅಣ್ಣ ಶಿವನ ಬಳಿ ಹೋಗ್ತಾನೆ. ಬಹಳ ದಿನಗಳ ಮೇಲೆ ಬರ್ತಿ ಬಂದಿರತಕ್ಕಂಥ ತನ್ನ ತಮ್ಮನನ್ನು ಆಲಂಗಿಸಲು ಶಿವ ಪ್ರೀತಿಯಿಂದ ಹತ್ತಿರ ಬರ್ತಾನೆ. ಆದರೆ ಭೃಗು ಅವನನ್ನು ತಿರಸ್ಕರಿಸಿ ದೂರ ಹೋಗ್ತಾನೆ. ಶಿವನಿಗೆ ಬಹಳ ಕೋಪ ಬರುತ್ತೆ. ತ್ರಿಶೂಲದಿಂದ ಅವನನ್ನು ತಿವಿಯಕ್ಕೆ ಹೋಗ್ತಾನೆ. ಆದರೆ ಪಾರ್ವತಿ ಮುಂದೆ ಬಂದು ಶಿವನ ಪಾದಗಳನ್ನು ಹಿಡಿದು ಅವನನ್ನು ಸಮಾಧಾನ ಮಾಡ್ತಾಳೆ. ಅಲ್ಲಿಂದ ಅವನು ಸೀದಾ ವಿಷ್ಣುವನ್ನು ಸಂಧಿಸಲಿಕ್ಕೆ ಅಂತ ವೈಕುಂಠಕ್ಕೆ ಹೋಗ್ತಾನೆ. ಭೃಗು ನೇರವಾಗಿ ವಿಷ್ಣುವಿನ ಶಯನಗೃಹಕ್ಕೆ ಹೋಗ್ತಾನೆ. ವಿಷ್ಣು ಮಲ್ಕೊಂಡಿರ್ತಾನೆ.
ಲಕ್ಷ್ಮಿ ಅವನ ಕಾಲುತ್ತಾ ಇರ್ತಾಳೆ. ಭೃಗು ವಿಷ್ಣುವನ ತನ್ನ ಕಾಲಿನಿಂದ ಒದ್ಬಿಡ್ತಾನೆ. ವಿಷ್ಣು ಕೂಡಲೇ ಮಲ್ಕೊಂಡಿದ್ದವನ ಮೇಲೆ ಎದ್ಬಿಟ್ಟು ಅವನು ಅವನ ಪಾದಗಳನ್ನು ಹಿಡಿದುಕೊಂಡು ನಮಸ್ಕಾರ ಮಾಡ್ತಾನೆ. ನಂತರ ಭಗವಂತ ಕ್ಷಮಿಸಿ, ನನ್ನ ಒರಟಾದ ಎದೆಯನ್ನು ಒದ್ದು ತಮ್ಮ ಕೋಮಲ ಪಾದಗಳಿಗೆ ಬಹಳ ನೋವಾಗಿರಬೇಕು ಅಂತ ಹೇಳಿ ಅವನ ಪಾದಗಳನ್ನು ಒತ್ತಕ್ಷರ ಮಾಡ್ತಾನೆ. ವಿಷ್ಣು ಹೇಳ್ತಾನೆ, ಹೇ ಋಷಿವರ, ಇವತ್ತು ನೀವು ನನ್ನ ಮೇಲೆ ಕೃಪೆ ಮಾಡಿದ್ರಿ, ಇಂದು ನಾನು ಕೃತಾರ್ಥನಾದೆ, ಇನ್ನು ನಿಮ್ಮ ಚರಣ ಧೂಳಿ ಸದಾ ನನ್ನ ಹೃದಯದಲ್ಲಿರುತ್ತೆ ಅಂತ ಹೇಳ್ತಾನೆ. ಭೃಗು ಅಲ್ಲಿಂದ ಹೊರಟು ಋಷಿಗಳ ಸಭೆಗೆ ಬಂದು ತನ್ನ ಅನುಭವವನ್ನೆಲ್ಲ ಹೇಳ್ತಾನೆ. ಋಷಿಗಳು ಒಮ್ಮತದಿಂದ ಭಗವಂತ ವಿಷ್ಣುನೇ ತ್ರಿಮೂರ್ತಿಗಳಲ್ಲಿ ಶ್ರೇಷ್ಠ ಅಂತ ತೀರ್ಮಾನ ಮಾಡಿಬಿಡ್ತಾರೆ. ತೈತ್ತಿರೀಯ ಉಪನಿಷತ್ತಿನಲ್ಲಿ ಭೃಗು ತನ್ನ ತಂದೆ ವರುಣನಿಂದ ಹೇಗೆ ಬ್ರಹ್ಮಜ್ಞಾನವನ್ನು ಪಡೆದ ಅಂತಕ್ಕಂಥ ವಿವರ ವಿವರ ಚೆನ್ನಾಗಿ ಕೊಟ್ಟಿದ್ದಾರೆ. ಅದನ್ನು ಭೃಗು ಭೃಗು ಸ್ಮೃತಿ ಅಂತ ಕೃತಿ ಇದೆ, ಅದನ್ನು ಅವರೇ ಭೃಗು ಮಹರ್ಷಿಗಳೇ ಬರೆದಿರ್ತಕ್ಕಂಥದ್ದು. ಒಂದು ಸರ್ತಿ ಮಹರ್ಷಿ ಭಾರದ್ವಾಜ ಭೃಗು ಮಹರ್ಷಿಗೆ ಬಹಳಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ಭೃಗು ಅವುಗಳಿಗೆಲ್ಲ ಸಮಾಧಾನಕರ ಉತ್ತರ ಉತ್ತರಗಳನ್ನ ಕೊಡ್ತಾನೆ. ಆ ಪ್ರಶ್ನೆಗಳೇ ಮನಃಶಾಸ್ತ್ರ, ತತ್ವಶಾಸ್ತ್ರ, ಸೃಷ್ಟಿಕ್ರಮ, ಪುನರ್ಜನ್ಮ ಮುಂತಾದ ವಿಷಯಗಳಿಗೆ ಸಂಬಂಧಿಸ್ತಕ್ಕಂಥದ್ದು. ಇದನ್ನು ನಾವು ಮಹಾಭಾರತದ ಶಾಂತಿ ಪರ್ವದಲ್ಲಿ ನಾವು ನೋಡಬಹುದು. ಇದು ಕಥೆ ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ಹಾಗಾಗಿ ಪಿಕ್ಚರಲ್ಲಿ ತೋರಿಸ್ತಾರಲ್ಲ ಶ್ರೀನಿವಾಸ ಕಲ್ಯಾಣದಲ್ಲಿ, ಅದೇ ಸತ್ಯ ಇದೆ ಪುರಾಣದಲ್ಲಿ ಒಂದೊಂದು ಬರೆದಿರ್ತಾರೆ. ಆ ಕಥೆಗಳನ್ನು ನಾವು ಇಲ್ಲಿ ಹೇಳ್ತೇವೆ. ಧನ್ಯವಾದಗಳು.